ದೇವರಿಗೆ ವಾಮಾಚಾರ ಮಾಡಿ ದೇವಸ್ಥಾನದ ಬಾಗಿಲಿಗೆ ಬೆಂಕಿ ಇಟ್ಟ ಕಿರಾತಕರು. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಹಟ್ನಾ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಹಟ್ನಾ ಗ್ರಾಮದ ಗ್ರಾಮ ದೇವತೆ ಕೆಂಪಮ್ಮ ದೇವಿಗೆ ವಾಮಾಚಾರ ಮಾಡಿದ್ದಾರೆ ಕಿಡಿಗೇಡಿಗಳು. ಕಳೆದ ರಾತ್ರಿ ಈ ಘಟನೆ ನಡೆದಿದ್ದು, ಇಂದು ಬೆಳಗ್ಗೆ ಪೂಜೆ ಸಲ್ಲಿಸಲು ಬಂದಾಗ ಘಟನೆ ಬೆಳಕಿಗೆ ಬಂದಿದೆ. ವಾಮಾಚಾರಕ್ಕೆ ಬಳಸಿದ ಕೆಲ ವಸ್ತುಗಳು ಪತ್ತೆಯಾಗಿದ್ದು, ಇನ್ನು ಕೆಲ ವಸ್ತುಗಳು ಸುಟ್ಟು ಕರಕಲಾಗಿವೆ. ಘಟನೆ ಕಂಡು ಹೌಹಾರಿದ ಭಕ್ತಾದಿಗಳು ಕಿರಾತಕರ ಬಂಧನಕ್ಕೆ ಆಗ್ರಹಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಸ್ಥಳೀಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ತಿಪಟೂರಿನ ಕಿಬ್ಬನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ವರದಿ ನಾಗರಾಜ್.
ಇಲ್ಲ, ಅದೇನ್ ದೇವ್ರಿಗೆ ಮಾಡ್ತಾರೆ, ಮನುಷ್ಯ ಮಾಡಕಂತ ಹೆಚ್ಚ ಅದೇ.
ಅದು ಅಲ್ಲೇ ಇತ್ತು ಕಣ.
ಈ ತರ ನಾವು ಎಲ್ಲೂ ನೋಡಿರ್ಲಿಲ್ಲ. ನಾವು ಒಂದು ಐವತ್ತು ಅರವತ್ತು ವರ್ಷದಲ್ಲಿ ಈ ತರದ್ದು ಎಲ್ಲೂ, ಈ ತರ ಮಾಟ ಮಂತ್ರ ಎಲ್ಲೂ ನೋಡಿರ್ಲಿಲ್ಲ.
ಇಲ್ಲ, ಒಂದ್ಸರಿ ಮಾಡಿದ್ರು ತೋಪ್ನಾಗೆ ಒಂದು ಎರಡು ಗುಡಿ ತೆಗೆದು ಎರಡನೇ ದಿವಸ ತೋಪ್ನಾಗೆ ಎರಡನೇ ದಿವಸ.
ಏ ದೇವಸ್ಥಾನಕ್ಕೆ ದೇವಸ್ಥಾನ ಅಲ್ಲ,
ಒಂದು ಫೋನು ತಂದಿಲ್ಲ ನಾನು. ಫೋನ್ ಮಾಡೋಣ ಅಂದ್ರೆ ಆಮೇಲೆ ತಿರ್ಗಾ ಇದೇ ಇವಳ ಫೋನಲ್ಲೇ ಮಾಡಿದೆ. ಹಾಂ, ನಾನು ಫೋನ್ ತಂದಿಲ್ಲ, ಈ ಚಂದು ಫೋನ್ ಇದು. ಬಾಳೆಹಣ್ಣು ಬಾಳೆಹಣ್ಣು ಪಾಳೆಹಣ್ಣು ಎಲ್ಲ
ಏನೋ ಮಳೆಗಾಲದಾಗ ಹಿಂಗ್ ಬಿದ್ದೈತಲ್ಲ.
ಏನೋ ಮಾಡಿ ಹಚ್ಚವ್ರಿ ನೋಡು. ಹಾಗೆ ಹೆಂಗೆ
ಇನ್ನು ಹೊಗೆ ಆಡ್ತಾನೆ ಐತಲ್ವ?
ನೀರು ಒಯ್ದು ಹಂಗುವಿ. ಒಂದ್ ಕಡೆ ಇಷ್ಟೊಂದು ದಪ್ಪ ಏನೋ ಬಿದ್ದೈತಲ್ಲ ಇದು.
ಅರ್ಶಿನ ಕುಂಕುಮ ಎಲ್ಲ ಅದೇನು ಕವರ್ ಚೇತನ.
ಸೊ ಎಲ್ಲ ಕರ್ಪೂರ ಎಲ್ಲ ಸುಟ್ಟವ್ರ ಕಣ, ಏನೋ ಗೊಂಬೆ ಎಲ್ಲವ.
ಕೈಯಾಗ
ಇತವರ ಬ್ಯಾನ್ ಬಿದ್ದೈತಿ ಇದು.
ತೆಗ್ದು ಅತ್ಲಾಗ ಹಾಕು.
ಇದು ಟಕ ಟಕ ಸಿಡಿತೈತಿ ಇತ್ತಲ ಬಿದ್ದಿದ್ದತ್ತು ಅಲ್ಲ ಇದು.
ಅಲ್ಲ, ಇದು ಡೋರು ಪಟ ಪಟ ಅಂತ.
ಅಲ್ಲಿ ಬಿದ್ದಿತ್ತು ಅವಳ್ದು, ಹುಡುಗ ತಂದಿತ್ತು ಬರ್ತಾರ ಮನೆ ಅದು.